ಅಪ್ರಾಪ್ತ ಮಗಳನ್ನ ತಾಯಿಯೇ ವೇಶ್ಯಾವಾಟಿಕೆಗೆ ದೂಡಿದ್ದ ಪ್ರಕರಣ, ನಾಲ್ವರು ಆರೋಪಿಗಳಿಗೆ ಶಿಕ್ಷೆ ಪ್ರಕಟಿಸಿದ ಕೋರ್ಟ್. ನಾಲ್ವರಿಗೆ ತಲಾ 25,000 ದಂಡ, 20 ವರ್ಷ ಶಿಕ್ಷೆ. ಬಾಲಕಿ ತಾಯಿ ಗೀತಾ, ಗಿರೀಶ್, ದೇವಿ ಶರಣ್ಗೆ 20 ವರ್ಷ ಕಠಿಣ ಜೈಲು ಶಿಕ್ಷೆ. ಅಭಿನಂದನ್ ಅಲಿಯಾಸ್ ಸ್ಮಾಲ್ ಅಭಿಗೆ 22 ವರ್ಷ ಕಠಿಣ ಜೈಲು ಶಿಕ್ಷೆ. 2021ರಲ್ಲಿ sringeri ಪಟ್ಟಣದಲ್ಲಿ ನಡೆದಿದ್ದ ಪ್ರಕರಣ. 2021ರ ಜನವರಿ 27ರಂದು ಪ್ರಕರಣ ದಾಖಲಾಗಿತ್ತು. 53 ಜನರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ನಾಲ್ವರ ಮೇಲಿನ ಅಪರಾಧವನ್ನ ಸಾಬೀತು ಮಾಡಿದ್ದ ಕೋರ್ಟ್. ಉಳಿದ 49 ಮಂದಿ ಪ್ರಕರಣದಿಂದ ಖುಲಾಸೆ. ಜಿಲ್ಲಾ ಹೆಚ್ಚುವರಿ ಸತ್ರ ನ್ಯಾಯಾಲಯದಿಂದ ಶಿಕ್ಷೆ ಪ್ರಕಟ. ನ್ಯಾಯಾಧೀಶ ಶಾಂತಣ್ಣ ಆಳ್ವರಿಂದ ಆದೇಶ. ರಾಜ್ಯವನ್ನೇ ತಲ್ಲಣಗೊಳಿಸಿದ್ದ sringeri POCSO case. Chikkamagaluru ಜಿಲ್ಲೆಯ sringeri ತಾಲೂಕಿನಲ್ಲಿ ನಡೆದಿದ್ದ ಘಟನೆ. ಅಪ್ರಾಪ್ತ ಮಗಳನ್ನ ತಾಯಿಯೇ ವೇಶ್ಯಾವಾಟಿಕೆಗೆ ದೂಡಿದ್ದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳಿಗೆ ಶಿಕ್ಷೆ ಪ್ರಕಟವಾಗಿದೆ. ಚಿಕ್ಕಮಗಳೂರು ಜಿಲ್ಲಾ ಹೆಚ್ಚುವರಿ ಸತ್ರ ನ್ಯಾಯಾಲಯ ಶಿಕ್ಷೆಯನ್ನ ಪ್ರಕಟಿಸಿದೆ. ನಾಲ್ವರು ಆರೋಪಿಗಳಿಗೆ ಶಿಕ್ಷೆಯನ್ನ ಪ್ರಕಟಿಸಿದೆ ಕೋರ್ಟ್. ನಾಲ್ವರು ಆರೋಪಿಗಳಿಗೆ ತಲಾ 25,000 ದಂಡ, 20 ವರ್ಷ ಜೈಲು ಶಿಕ್ಷೆಯನ್ನ ಪ್ರಕಟಿಸಿ ತೀರ್ಪನ್ನ ಕೊಟ್ಟಿದೆ. ಬಾಲಕಿಯ ತಾಯಿ ಗೀತಾ ಹಾಗೆ ಆರೋಪಿಗಳಾದ ಗಿರೀಶ್, ದೇವಿ ಶರಣ್ಗೆ 20 ವರ್ಷ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿದ್ರೆ, ಅಭಿನಂದನ್ ಅಲಿಯಾಸ್ ಸ್ಮಾಲ್ ಅಭಿಗೆ 22 ವರ್ಷ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. 2020 ಸೆಪ್ಟೆಂಬರ್ನಲ್ಲಿ ಈ ಒಂದು ಪ್ರಕರಣ ನಡೆದಿತ್ತು. 2021ರ ಜನವರಿ 27ರವರೆಗೆ ಬಾಲಕಿ ಮೇಲೆ ನಿರಂತರವಾಗಿ ಅತ್ಯಾಚಾರ ನಡೆದಿತ್ತು. ಜನವರಿ 27ರಂದು ಪ್ರಕರಣ ದಾಖಲಾಗಿತ್ತು. sringeri ತಾಲೂಕಿನ ಕುಂಚೇಬೈಲ್ ಸಮೀಪದ ಗೋಚವಳ್ಳಿ ಗ್ರಾಮದಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದೆ ಅನ್ನೋ ಮಾಹಿತಿ ಬರುತ್ತೆ ಪೊಲೀಸರಿಗೆ. ಈ ಸಂದರ್ಭದಲ್ಲಿ ಪೊಲೀಸರು ದಾಳಿ ಮಾಡಿ ಅಪ್ರಾಪ್ತ ಬಾಲಕಿಯನ್ನ ರಕ್ಷಣೆ ಮಾಡಿದ್ರು. ಈ ಒಂದೇ ಅತ್ಯಾಚಾರ ಪ್ರಕರಣದಲ್ಲಿ sringeri ಪೊಲೀಸರು 53 ಜನರನ್ನ ಬಂಧಿಸಿದ್ರು. ಸಂತ್ರಸ್ತೆ ತಾಯಿ ಸೇರಿದಂತೆ ಆಕೆಯ ದಂಧೆಗೆ ಸಹಾಯ ಮಾಡಿದ್ದ ಮೂವರನ್ನ ಕೂಡ ಇದೀಗ ಈ ಒಂದು ಪ್ರಕರಣದಲ್ಲಿ ದೋಷಿಗಳು ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಕೊಟ್ಟಿರುವುದು. ಉಳಿದಂತೆ ಬಂಧಿತ 49 ಜನರನ್ನ ಪ್ರಕರಣದಲ್ಲಿ ಖುಲಾಸೆಗೊಳಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಹಿರಿಯ ವಕೀಲ ತೇಜಸ್ವಿ ಮಾಧ್ಯಮಗಳಿಗೆ ಕೂಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಮುಂದೆ ಒಂದು ಎಫ್ಐಆರ್ ಅಡಿಯಲ್ಲಿ ಹೈಕೋರ್ಟ್ ಆದೇಶದಂತೆ ಒಟ್ಟು 38 ಚಾರ್ಜ್ ಶೀಟ್ಗಳನ್ನ ಸಲ್ಲಿಸಲಾಗಿತ್ತು. ಬಳಿಕ ಆ 38 ಚಾರ್ಜ್ ಶೀಟ್ಗಳಲ್ಲೂ ಇಲ್ಲಿಯವರೆಗೂ ಅಂದ್ರೆ 3 ವರ್ಷದವರೆಗೂ ಸಾಕ್ಷ್ಯಾಧಾರಗಳನ್ನ ಪರಿಶೀಲಿಸಿ ಅದರ ವಿಚಾರಣೆ ನಡೆಸಿದ ನ್ಯಾಯಾಲಯವು ಮುಖ್ಯ 4 ಆರೋಪಿಗಳನ್ನ ದೋಷಿ ಅಂತ ತೀರ್ಪನ್ನ ಕೊಟ್ಟಿದೆ ಅಂತ ಅವ್ರು ಹೇಳಿದ್ದಾರೆ. ಹಾಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನ ಇತ್ತೀಚಿನ ತೀರ್ಪುಗಳನ್ನ ನೋಡ್ತಾ ಹೋದ್ರೆ ಗ್ರಾಹಕರನ್ನ ಆರೋಪಿಗಳನ್ನಾಗಿ ಮಾಡೋದು ಬರೋದಿಲ್ಲ. ಯಾಕಂದ್ರೆ ಗ್ರಾಹಕ ಗ್ರಾಹಕನಾಗಿಯೇ ಹೋಗಿರ್ತಾನೆ ಹೊರತು ಆತ ಆರೋಪಿ ಆಗಿರೋದಿಲ್ಲ. ಹೀಗಾಗಿ 4 ಆರೋಪಿಗಳನ್ನ ಬಿಟ್ಟು ಇನ್ನುಳಿದ 49 ಜನರನ್ನ ಖುಲಾಸೆ ಮಾಡಲಾಗಿದೆ ಅಂತ ಅವರು ಸ್ಪಷ್ಟನೆಯನ್ನ ಕೂಡ ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಒಟ್ಟು 4 ಆರೋಪಿಗಳಿಗೆ ಕೋರ್ಟ್ ಶಿಕ್ಷೆಯನ್ನ ವಿಧಿಸಿ ತೀರ್ಪನ್ನ ಕೊಟ್ಟಿದೆ. 25,000 ದಂಡ ಹಾಗೆ 20 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿ ಒಂದು ಕೋರ್ಟ್ ಆದೇಶವನ್ನ ಕೊಟ್ಟಿರೋದು. ಚಿಕ್ಕಮಗಳೂರು ಜಿಲ್ಲಾ ಹೆಚ್ಚುವರಿ ಸತ್ರ ನ್ಯಾಯಾಲಯ ಇವತ್ತು ಆರೋಪಿಗಳಿಗೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸಿದೆ. ನ್ಯಾಯಾಧೀಶ ಶಾಂತಣ್ಣ ಆಳ್ವ ಈ ಒಂದು ಆದೇಶವನ್ನ ಹೊರಡಿಸಿದ್ದಾರೆ. ಈ ಪ್ರಕರಣ ರಾಜ್ಯದಾದ್ಯಂತ ತಲ್ಲಣವನ್ನ ಸೃಷ್ಟಿ ಮಾಡಿತ್ತು, ಸಂಚಲನವನ್ನ ಮೂಡಿಸಿತ್ತು. ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ವರಿಗೆ ಕಠಿಣ ಶಿಕ್ಷೆಯನ್ನ ವಿಧಿಸಿ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಆ ಮೂಲಕ ಸಂತ್ರಸ್ತೆ ಬಾಲಕಿ ಏನಿದ್ದಾಳೆ ಆಕೆಗೆ ನ್ಯಾಯ ಸಿಕ್ಕಿದೆ ಅನ್ನೋದು ತಪ್ಪಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.